ಸಂಭ್ರಮಾಚರಣೆಯನ್ನು ಕೂಡ ಆಚರಿಸಿಕೊಂಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಹತ್ತಾರು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ. ಹತ್ಯೆ ಮತ್ತು ಆತ್ಮಹತ್ಯೆಯೇ ತಮ್ಮ ಸರ್ಕಾರದ ಸಾಧನೆಯೇ? ಈ ಸರ್ಕಾರ ಬಂದ ಆರಂಭದಲ್ಲಿ ಜೈನ ಮುನಿ ನಂದಿ ಮಹಾರಾಜರ ಹತ್ಯೆ ಆಯಿತು. ಅಲ್ಲಿಂದ ಪ್ರಾರಂಭಗೊಂಡು ತಿಂಗಳಿಗೆ ಶತಕಗಳ ಗಡಿಯನ್ನ ಹತ್ಯೆಯಲ್ಲೂ ದಾಟಿದೆ, ಆತ್ಮಹತ್ಯೆಯಲ್ಲೂ ದಾಟಿದೆ. ಅಂದರೆ 1000ಕ್ಕೂ ಹೆಚ್ಚು ಹತ್ಯೆ, 1000ಕ್ಕೂ ಹೆಚ್ಚು ಆತ್ಮಹತ್ಯೆಯೇ
ಸ್ಟಾರ್ಟ್ ಆಯ್ತಮ್ಮ ಆಡಿಯೋ.
ಸರ್ಕಾರದ ಸಾಧನೆಯೇ?
ಇಲ್ಲಿ ಆಡಿಯೋ ಬರ್ತಾಯಿಲ್ಲ ಸ್ಪೀಕರ್ದು, ಹೇಳಿ ಸ್ವಲ್ಪ ಬಂದು.
NCBR, National Crime Bureau records ಪ್ರಕಾರ ಕಳೆದ 4 ತಿಂಗಳಲ್ಲಿ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಕೊಲೆಗಳೇ 430ಕ್ಕೂ ಹೆಚ್ಚು ಕೊಲೆಗಳು ನಡೆದಿದ್ದಾವೆ ಅಂತ
Dayanand, Dayanand, ಹಾಂ ದಯಾನಂದ್. ಆಡಿಯೋ ಸ್ಪೀಕರ್ ಸ್ಪೀಕರ್ ಸ್ಪೀಕರಲ್ಲಿ ಬರ್ತಿಲ್ಲ.
NCBR report ಹೇಳುತ್ತೆ.
ಏ ಅಣ್ಣ,
ಸರ್ಕಾರದ ವರದಿಯೇ ಕಳೆದ 10 ತಿಂಗಳಲ್ಲಿ
ಅಕ್ಷಯ್,
700ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಸರ್ಕಾರದ ವರದಿಯೇ ಹೇಳುತ್ತೆ.
ಒಂದು ನಿಮಿಷ, ಒಂದು ನಿಮಿಷ, ಇದು ಆಫ್ ಆಗುತ್ತೆ.
ರೈತರ ಆತ್ಮಹತ್ಯೆಯೇ 700ರ ಗಡಿ ದಾಟಿರ್ಬೇಕಾದ್ರೆ, 4 ತಿಂಗಳಲ್ಲೇನೆ 430ಕ್ಕೂ ಹೆಚ್ಚು ಕೊಲೆಗಳು ನಡೆದಿರ್ಬೇಕಾದ್ರೆ,
ಆಡಿಯೋ ಬರ್ತಾ ಇಲ್ಲ, ಸ್ಪೀಕರ್ದು ಆಡಿಯೋ
ಈ ಸರ್ಕಾರ ಹತ್ಯೆ ಮತ್ತು ಆತ್ಮಹತ್ಯೆಯಲ್ಲಿ ಪ್ರತಿ ತಿಂಗಳು ಶತಕಗಳ ಗಡಿಯನ್ನು ದಾಟಿದೆ.
ಬರ್ತಾ ಇಲ್ಲಪ್ಪ ಅದು.
ಇದೇ ನೀವು ನಿಮ್ಮ ಸರ್ಕಾರದ ಸಾಧನೆಯೇ? ಮಾನ್ಯ ಗೃಹ ಸಚಿವರ ಹೇಳಿಕೆ ನಾನು ಗಮನಿಸಿದೆ. ಅವ್ರು ಹೇಳಿದ್ದಾರೆ, ಪ್ರತಿ ಕೊಲೆಗೂ ಒಂದು ಕಾರಣ ಇರುತ್ತೆ ಅಂತ ಹೇಳಿ. ಪ್ರತಿ ಕೊಲೆಗೂ ಕಾರಣ ಇರಬಹುದು, ಆದ್ರೆ ಸರ್ಕಾರ
ಆನ್ ಮಾಡಿಸಿ,
ಇಂಥ ಸಂದರ್ಭಗಳಲ್ಲಿ ಹೇಗೆ ನಡ್ಕೊಳ್ಳುತ್ತೆ? ನಿಮ್ ಸರ್ಕಾರ ಸಂವೇದನಾರಹಿತವಾಗಿ ನಡ್ಕೊಂಡಿದೆ.
ಆನ್ ಮಾಡಿಸಿ.
ನಿಮ್ ಸರ್ಕಾರ ವಿಷಯಾಂತರ ಮಾಡುವಂತ ಸಂಚು ನಡೆಸಿದೆ.
ನಮ್ಮ ಹಂಪಿಯಿಂದ ಒಬ್ರು ಜಾಗ ಸಿಗುತ್ತೆ ಅಂತ ಒಂದು ಜನ.
ಲಘುವಾಗಿ ಏನೂ ನಡೆದೇ ಇಲ್ವೇನೋ ಅನ್ನೋ ರೀತಿಯಲ್ಲಿ, ಇದೆಲ್ಲ ಮಾಮೂಲಿ ಅನ್ನುವಂಥ ಒಂದು ರೀತಿಯಲ್ಲಿ ನೋಡುವಂತ ಕೆಲಸವನ್ನ ಮಾಡಿದೆ. ಅದಕ್ಕೆ ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಒಂದು ವರ್ಷದ ಸಾಧನೆ ಏನು? ಯಾವ ಕ್ಷೇತ್ರದಲ್ಲಿ ನೀವು ಸಾಧನೆ ಮಾಡಿದ್ದೀರಿ? ಹತ್ಯೆ, ಆತ್ಮಹತ್ಯೆ ನಿಮ್ಮ ಸರ್ಕಾರದ ಸಾಧನೆಯೇ?
ಈ ಸರ್ಕಾರ ಬಂದ ಆರಂಭದಲ್ಲಿ 40% ಕಮಿಷನ್ಗೆ ಸಂಬಂಧಪಟ್ಟಂತೆ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ರವರ ಸಮಿತಿಯನ್ನ ರಚನೆ ಮಾಡಿದ್ರು. ಆ ಸಮಿತಿಗೆ 1 ತಿಂಗಳೊಳಗೆ ವರದಿ ಕೊಡಬೇಕು ಅಂತ ಹೇಳಿದ್ರಿ. 9 ತಿಂಗಳಾಗಿದೆ, ಆದ್ರೆ ನಿಮ್ಮ ಸರ್ಕಾರ, ನಿಮ್ಮ ನ್ಯಾಯಾಧೀಶರು ವರದಿ ಕೊಟ್ಟಿಲ್ಲ. ಇದೇ ಸಮಿತಿಗೆ ಬಿಬಿಎಂಪಿ ಕಾಮಗಾರಿ ತನಿಖೆ ಕೈಗೊಳ್ಳೋದಕ್ಕೂ ಜವಾಬ್ದಾರಿ ಕೊಟ್ಟಿದ್ರಿ. ಆ ವರದಿಯೂ ಇನ್ನೂ ಬಂದಿಲ್ಲ. ತಡ ಆಗ್ತಿರೋದಕ್ಕೆ ಕಾರಣ ಏನು? ಸನ್ಮಾನ್ಯ ನಾಗಮೋಹನ್ ದಾಸ್ ಸಮಿತಿಯ ಮೇಲೆ, ಅವರ ನ್ಯಾಯಾಧೀಶರ ಮೇಲೆ ಈ ಸರ್ಕಾರಕ್ಕೆ ಎಲ್ಲರಿಗಿಂತ ಹೆಚ್ಚಿನ ನಂಬಿಕೆ ಇದೆ. ಯಾಕೆಂದ್ರೆ ಅತಿ ಹೆಚ್ಚಿನ ಈ ರೀತಿ ನ್ಯಾಯಾಂಗ ತನಿಖೆ ಅಥವಾ ನ್ಯಾಯಾಧೀಶರ ನೇತೃತ್ವದ ತನಿಖೆಗೆ ಎಲ್ಲದಕ್ಕೂ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸರನ್ನೇ ನಿಯುಕ್ತಿ ಮಾಡಿದ್ದಾರೆ. ಆದರೆ ಎಲ್ಲಿ ನಿಮ್ಮ ವರದಿ ಯಾಕೆ ಬಂದಿಲ್ಲ? ಇನ್ನು ಕೋವಿಡ್ ಅವಧಿನಲ್ಲಿ ಅಕ್ರಮ ನಡೆದಿದೆ ಅಂತ ಆರೋಪ ಮಾಡಿ ಅದರ ತನಿಖೆ ಮಾಡೋದಕ್ಕೆ ಜಸ್ಟಿಸ್ ಕುನ್ನೋ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದ್ರಿ. ಅವ್ರಿಗೆ ಹೇಳಿದ್ರಿ 3 ತಿಂಗಳೊಳಗಡೆ ರಿಪೋರ್ಟ್ ಕೊಡಬೇಕು ಅಂತ ಹೇಳಿದ್ರಿ. ರಿಪೋರ್ಟ್ ಬಂದಿದೆಯಾ? ವರದಿ ಕೊಟ್ಟಿದ್ದಾರಾ? ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಮೂರನೇ ವ್ಯಕ್ತಿಯಿಂದ ತಪಾಸಣೆ ನಡೆಸೋದಕ್ಕೆ, ತನಿಖೆ ನಡೆಸೋದಕ್ಕೆ ಅಂತ ಜೂನ್ 2023ರಂದು ಆದೇಶ ಮಾಡಿದ್ರಿ. 10 ತಿಂಗಳಾಯ್ತು, ವರದಿ ಬಂದಿದೆಯಾ? ಜಲ್ ಜೀವನ್ ಮಿಷನ್ ಕಾಮಗಾರಿ ಗುತ್ತಿಗೆದಾರರಿಗೆ ಹಣ ಪಾವತಿ ಮಾಡಿದ್ದೀರಾ? ಪಾವತಿ ಮಾಡಿದ್ರೆ ಎಷ್ಟು ಮೊತ್ತದ ಹಣವನ್ನು ಪಾವತಿ ಮಾಡಿದ್ದೀರಿ? ಬಿಬಿಎಂಪಿ ಗುತ್ತಿಗೆದಾರರು ತಮ್ಮ ಸರ್ಕಾರದ ಮೇಲೆ 40% ಕಮಿಷನ್ ಆರೋಪವನ್ನು ಮಾಡಿದ್ದಾರೆ, ತಮ್ಮದೇ ಸರ್ಕಾರದ ಮೇಲೆ. ಈ ಆರೋಪವನ್ನು ಕೂಡ ನಾಗಮೋಹನ್ ದಾಸ್ ಸಮಿತಿ ತನಿಖೆ ಮಾಡುತ್ತಾ?
ಬಿಟ್ಕಾಯಿನ್ ಹಗರಣ ತನಿಖೆ ಮಾಡೋದಕ್ಕೆ ಅಂತ SITಗೆ ವಹಿಸಿದ್ರಿ, 10 ತಿಂಗಳಾಯ್ತು. ತನಿಖೆ ಯಾವಾಗ ಮುಕ್ತಾಯ ಆಗಿ ಚಾರ್ಜ್ ಶೀಟ್ ಹಾಕ್ತೀರಿ? ಬಹುಶಃ ನನಗನ್ಸುತ್ತೆ ನೀವು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಮೇಲೆ ಆಪಾದನೆ ಹೊರಿಸಿ ಒಂದು ನೆರೇಷನ್ ಸೆಟ್ ಮಾಡೋದ್ರೊಳಗೆ ಯಶಸ್ವಿಯಾಗಿದ್ರಿ. ಅದರ ಮುಂದುವರೆದ ಭಾಗವಾಗಿಯೇ ನೀವು ನ್ಯಾಯಾಧೀಶರ ತನಿಖೆ ಮಾಡಿದ್ರಿ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಿಮ್ಮ ವೈಫಲ್ಯಗಳನ್ನು ಮುಚ್ಚಾಕೊಳ್ಳೋದಕ್ಕೋಸ್ಕರನೇ ಪದೇ ಪದೇ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ರಿ. ನಾನು ನಿಮ್ಮನ್ನು ಕೇಳ್ತೇನೆ, ಕೆಲವು ಸಮಿತಿಗೆ 1 ತಿಂಗಳು, ಕೆಲವು ಸಮಿತಿಗೆ 3 ತಿಂಗಳು ಕೊಟ್ಟಿದ್ರಿ. 9-10 ತಿಂಗಳಾದರೂ ಯಾಕೆ ವರದಿ ಬಂದಿಲ್ಲ? ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರಿಸ್ತೀರಾ? ನಿಮ್ಮ ಸರ್ಕಾರ ವರ್ಷ ಒಂದು ಗೊಂದಲ ಹತ್ತಾರು ಅಂತ ಹೇಳ್ಬೋದು, ಅಥವಾ ನೂರಾರು ಗೊಂದಲಗಳು ಅಂತ ಹೇಳ್ಬೋದು. ಶಿಕ್ಷಣ ಇಲಾಖೆ ಅದು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸೋದು ಮಾತ್ರ ಅಲ್ಲ, ರಾಜ್ಯದ ಭವಿಷ್ಯಕ್ಕೂ ಕೂಡ ಬುನಾದಿಯನ್ನು ಹಾಕೋದು ಶಿಕ್ಷಣವೇ. ನೀವು 5 ಮತ್ತು 8, 9ನೇ ತರಗತಿಯ ಪರೀಕ್ಷೆ ನ್ಯಾಯಾಲಯದ ಮೆಟ್ಟಿಲು ಹತ್ತಂಗಾಯ್ತು, ಇನ್ನೂ ರಿಸಲ್ಟ್ ಬಂದಿಲ್ಲ. SLC result ಬಂತು, ಆದರೆ ಈ ರಿಸಲ್ಟ್ ಇನ್ನೂ ಬರಲಿಲ್ಲ. ನಿಮ್ಮ ಸರ್ಕಾರದ ತೊಗಲಕ್ ನೀತಿ, ಇದ್ರ ಪರಿಣಾಮ ಲಕ್ಷಾಂತರ ಮಕ್ಕಳು ಅವರ ಭವಿಷ್ಯ ಆತಂಕದಲ್ಲಿ ಇರೋದಕ್ಕೆ ಕಾರಣ ಆಗಿದೆ. SSLCಗೆ 20% ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದೀರಿ. ಯಾವುದೋ ವಿಶೇಷ ಸಂದರ್ಭಗಳಲ್ಲಿ ಹಿಂದೆ ಯಾವುದಾದ್ರು ಒಂದೆರಡು ಸಬ್ಜೆಕ್ಟ್ಗಳಿಗೆ ಗ್ರೇಸ್ ಮಾರ್ಕ್ಸ್ ಕೊಡುವಂತ ಪದ್ಧತಿ ಇತ್ತು. ಬಹುಶಃ ಪಾಸೇ ಆಗದೇ ಇದ್ದವ್ರನ್ನ ಶಿಕ್ಷಣ ಸಚಿವರನ್ನ ಮಾಡಿದ್ರೆ ಅವ್ರಿಗೆ ಅನ್ಸ್ಬೋದು, ಫೇಲ್ ಆದರೂ ಪರವಾಗಿಲ್ಲ, ಎಲ್ರಿಗೂ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾರ್ಕ್ ಕೊಟ್ಬಿಡೋಣ ಅಂತ ಹೇಳಿ. ಅದ್ರ ಬದಲಿಗೆ ಎಲ್ಲರೂ ಪಾಸು, ಎಲ್ಲರೂ ಫಸ್ಟ್ ಕ್ಲಾಸು, ಎಲ್ರಿಗೂ ರ್ಯಾಂಕ್ ಅಂತ ಕೊಟ್ಟಿದ್ರೆ ಅಲ್ಲಿಗೆ ನಿಮ್ಮ ಸರ್ಕಾರದ ಶಿಕ್ಷಣ ನೀತಿ ಅದು ಸ್ಪಷ್ಟ ಆಗ್ತಿತ್ತು. ಯಾವ ಹಿನ್ನೆಲೆಯಲ್ಲಿ ನೀವು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದೀರಿ? ಗ್ರೇಸ್ ಮಾರ್ಕ್ಸ್ ಕೊಟ್ಟ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಅಸಮಾಧಾನ ವ್ಯಕ್ತಪಡಿಸ್ತೀರಿ. ಅಂದರೆ ಇಂಥ ಒಂದು ಮೇಜರ್ ಡಿಸಿಷನ್ನು ನಿಮ್ಮ ಅರಿವಿಗೆ ಬಾರದಂತೆ ತಗೊಳುತ್ತೆ ಅನ್ನೋದು, ಒಂದ್ಸಲ ನಿಮ್ಮದೇ ಸಚಿವರು ತಗೊಳ್ತಾರೆ ಅಥವಾ ನಿಮ್ಮ ಶಿಕ್ಷಣ ಇಲಾಖೆ ತಗೊಳ್ತಾರೆ ಅನ್ನೋದು ಎಷ್ಟು ಮಟ್ಟಿಗೆ ಸರ್ಕಾರದ ಹಿಡಿತ ನಿಮ್ಮ ಮೇಲೆ ಇದೆ ಅನ್ನೋದಕ್ಕೆ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹುಟ್ಟಾಕತ್ತೆ. ಸಿಇಟಿ ಪರೀಕ್ಷೆಯಲ್ಲಿ ಇಲ್ಲದಿರುವ ಪ್ರಶ್ನೆ ಪತ್ರಿಕೆ ನೀಡಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಮಾರಕ ಆಗುವಂತೆ ನಡ್ಕೊಂಡಿದ್ದೀರಿ. ಇನ್ನ ನಮ್ಮ ಸರ್ಕಾರದ ಭಾಷೆಯೇ, ಆಡಳಿತ ಭಾಷೆಯೇ ಕನ್ನಡ ಭಾಷೆ. ಶಿಕ್ಷಣ ಇಲಾಖೆ ಮಾನ್ಯ ಸಚಿವರು ಸಾರ್ವಜನಿಕವಾಗಿ ಒಪ್ಕೊಂಡಿದ್ದಾರೆ, ನಂಗೆ ಕನ್ನಡ ಓದಕ್ಕೆ ಬರಲ್ಲ ಅಂತ ಹೇಳಿ. ಅಂದ್ರೆ ಕನ್ನಡ ಆಡಳಿತ ಭಾಷೆಯಾಗಿರ್ತಕ್ಕಂಥ ಒಂದು ಸರ್ಕಾರದಲ್ಲಿ ಶಿಕ್ಷಣ ಇಲಾಖೆಯ ಸಚಿವರಿಗೆ, ಶಿಕ್ಷಣ ಖಾತೆಯ ಸಚಿವರಿಗೆ ಕನ್ನಡ ಓದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ನಾವು ಕನ್ನಡಿಗರು ಬಹಳ ಗಂಭೀರವಾಗಿ ಆಲೋಚಿಸಬೇಕಾದಂಥ ಸಂಗತಿ. ನನಗನ್ಸುತ್ತೆ ಶಿಕ್ಷಣ ಖಾತೆ ಸಚಿವರಿಗೂ ನೀವು ಗ್ರೇಸ್ ಮಾರ್ಕ್ಸ್ ಕೊಟ್ಟಂಗಿದೆ. ಆ ಗ್ರೇಸ್ ಮಾರ್ಕ್ಸ್ ಕೊಟ್ಟೆ ಅವ್ರನ್ನ ಸಚಿವರನ್ನಾಗಿ ಮಾಡದಂತಿದೆ. ನಿಮ್ಮ ಸಚಿವರಿಗೆ ಕನ್ನಡ ಕಲಿಸಿ. ಮೊನ್ನೆ ಮಧು ಬಂಗಾರಪ್ಪನವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕರ್ನಾಟಕದಲ್ಲೇ ಹುಟ್ಟಿ ಕನ್ನಡದ ಪರಿಸರದಲ್ಲೇ ಬೆಳೆದು ಕನ್ನಡಿಗರೇ ಆಗಿ ಕನ್ನಡ ಓದಕ್ಕೆ ಬರೋಲ್ಲ ಅಂತ ಹೇಳೋದು ಅದು ಗೌರವತರ ಸಂಗತಿ ಅಂತ ನಿಮ್ಗಾದ್ರೂ ಹೇಗೆ ಅನ್ನಿಸ್ತು? ನೀವೆಲ್ಲೋ ತಮಿಳುನಾಡಿನಿಂದಲೋ ಮಹಾರಾಷ್ಟ್ರದಿಂದಲೋ ವಲಸೆ ಬಂದಿದ್ರೆ ಪರವಾಗಿಲ್ಲ, ಇಷ್ಟಾದ್ರೂ ಕಷ್ಟಪಟ್ಟಾದ್ರೂ ಕನ್ನಡ ಮಾತಾಡ್ತಾರಲ್ಲ ಅಂತ ಅಂದ್ಕೊಳ್ತಿದ್ವಿ. ನೀವು ಹುಟ್ಟಿದ್ದೇ ಶಿವಮೊಗ್ಗದ ಮಲೆನಾಡಿನಲ್ಲಿ, ಅದರಲ್ಲೂ ಬಂಗಾರಪ್ಪನವರು ಸುಪುತ್ರರು ತಾವು. ಕನ್ನಡ ಬರೋದಿಲ್ಲ ಅಂತ ಹೇಳೋದು ಯಾರಿಗೆ ಗೌರವ ಕೊಡುವ ಸಂಗತಿ? ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಯಸ್ತೇನೆ, ಕನ್ನಡ ಬರುವ ಮತ್ತು ಶಿಕ್ಷಣದ ಭಾಷೆ ಅರ್ಥ ಆಗುವ, ನೀವು ಶಿಕ್ಷಣದ ಭಾಷೆ ಅರ್ಥ ಆಗದೆ ಇದ್ದವರಿಗೆ ನೀವು ಅಬ್ಕಾರಿ ಖಾತೆ ಸಚಿವರು ಮಾಡಿ, ನಮಗೇನು ಬೇಜಾರಿಲ್ಲ. ಆದರೆ ಶಿಕ್ಷಣದ ಭಾಷೆ ಅರ್ಥ ಆಗ್ತಕ್ಕಂಥ ಒಬ್ಬರು ಸಚಿವರನ್ನ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕರ್ನಾಟಕ ರಾಜ್ಯದ ಶಿಕ್ಷಣ ಕ್ಷೇತ್ರದ ಹಿತದೃಷ್ಟಿಯಿಂದ ಮಾಡಲಿಕ್ಕೆ ಬಯಸ್ತೇನೆ. ಇನ್ನೊಂದು ಗಂಭೀರವಾಗಿರುವಂಥ ಸಂಗತಿ, ಅಂಕಿತಾ ಕುರಿತಂತೆ ಒಂದು ಪತ್ರಿಕೆ ಇವತ್ತೊಂದು ಶೀರ್ಷಿಕೆ ಹಾಕಿತ್ತು, ವಿದ್ಯಾರ್ಥಿ ಟಾಪರ್ ಗುರು ಪಾಪರ್ ಅಂತ ಹೇಳಿ. ಅಂದ್ರೆ ಆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆ ಶಿಕ್ಷಕರಿಗೆ ಸಿಗ್ತಿರೋ ಸಂಬಳ 9,000 ರೂಪಾಯಿ ಮಾತ್ರ ತಿಂಗಳಿಗೆ. ಅಂದ್ರೆ ಕನಿಷ್ಠ ಕೂಲಿಯೂ ಇಲ್ಲ. ಕನಿಷ್ಠ ಕೂಲಿ ಕೊಟ್ಟರು ಅದಕ್ಕಿಂತ ಜಾಸ್ತಿ ಕೊಡಬೇಕಾಗತ್ತೆ. ಇದೊಂದು ರೀತಿಯ ಸರ್ಕಾರಿ ಜೀತ. ಹಿಂದೆ ಜೀತ ಪದ್ಧತಿ ಇತ್ತು. ಆ ಜೀತ ಪದ್ಧತಿ ಇದ್ದಾಗ ಕನಿಷ್ಠ ಕೂಲಿಯೂ ಸಿಗ್ತಿರ್ಲಿಲ್ಲ. ಈ ಸರ್ಕಾರಿ ಜೀತದಲ್ಲೂ ಕೂಡ ಕನಿಷ್ಠ ಕೂಲಿಯೂ ಸಿಗ್ತಾ ಇಲ್ಲ. ಈ ಹೊರಗುತ್ತಿಗೆ ಅಂತಕ್ಕಂಥ ಸರ್ಕಾರಿ ಜೀತ ಅದನ್ನು ರದ್ದುಪಡಿಸಿ ಅಥವಾ ಅವರಿಗೆ ಗೌರವಯುತವಾಗಿರ್ತಕ್ಕಂಥ ಸಂಭಾವನೆ ಸಿಗುವಂತೆ ನೋಡ್ಕೊಳ್ಳಿ ಅಂತ ಆಗ್ರಹವನ್ನು ಮಾಡಲಿಕ್ಕೆ ನಾನು ಬಯಸ್ತೇನೆ. ಕರ್ನಾಟಕದ ಅಭಿವೃದ್ಧಿ ಚಕ್ರ ಹಿಮ್ಮುಖವಾಗಿ ಒಂದು ವರ್ಷದಲ್ಲಿ ಚಲಿಸಿದೆ, ರಿವರ್ಸ್ ಗೇರಲ್ಲಿ ಹೋಗ್ತಾ ಇದೆ ಅಭಿವೃದ್ಧಿ ಚಕ್ರ. ನಾನು ಈ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಕೇಳೋದು, ಸರ್ಕಾರಿ ಬೊಕ್ಕಸ ಹಂಚಿದ್ದು ಸಾಧನೆ ಆಗೋದಿಲ್ಲ. ಉದ್ಯೋಗ ಸೃಷ್ಟಿಗೆ ನೀವು ಕ್ರಮ ಕೈಗೊಂಡ್ರ ಕ್ರಮ ಏನು? ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆ? ಮೂಲಸೌಕರ್ಯದ ಅಭಿವೃದ್ಧಿಗೆ ಎಷ್ಟು ಬಂಡವಾಳ ಹೂಡಿಕೆ ಮಾಡಿದ್ದೀರಿ? ಹೊಸ ಯಾವ ಯೋಜನೆಯನ್ನ ದೀರ್ಘಾವಧಿ ಲಾಭ ತರ್ತಕ್ಕಂಥ, ಸಂಪತ್ತನ್ನು ಹೆಚ್ಚಿಸ್ತಕ್ಕಂಥ ಯಾವ ಹೊಸ ಯೋಜನೆಯನ್ನ ಜಾರಿಗೆ ತಂದಿದ್ದೀರಿ? ನೀವ್ಯಾರು ಅನನುಭವಿಗಳಲ್ಲ, ಬಹಳ ಸುದೀರ್ಘ ಅನುಭವ ಇರ್ತಕ್ಕಂಥವ್ರು ನೀವು. ಕಾಮರಾಜ್ ನಾಡಾರ್ ತರದವರು ತಮಿಳುನಾಡಿಗೆ ಒಂದು ಬೇಸನ್ನು ಹಾಕಿಕೊಟ್ರು. ಇವತ್ತು ತಮಿಳುನಾಡು ಇಂಡಸ್ಟ್ರಿಯಲಿಸ್ಟ್ ಸ್ಟೇಟ್ ಆಗಿರೋದಕ್ಕೆ ಮುಖ್ಯ ಕಾರಣವೇ ಅವ್ರು ಹಾಕಿದಂಥ ಬುನಾದಿ. ನಾನು ನಿಮ್ಮನ್ನು ಕೇಳೋದು, ನೀವು ಅಂತ ಯಾವ ದೂರದೃಷ್ಟಿಯ ಬುನಾದಿಯನ್ನು ಹಾಕಿದ್ದೀರಿ ಹೇಳಿ ಒಂದು ವರ್ಷದಲ್ಲಿ? ಸರ್ಕಾರಿ ಬೊಕ್ಕಸ ಹಂಚಿದ್ದು ಸರ್ಕಾರದ ಸಾಧನೆ ಆಗಲ್ಲ, ಅದು ತಾತ್ಕಾಲಿಕ ಲಾಭವನ್ನು ಗಳಿಸ್ಕೊಡ್ಬೋದು. ರಾಜ್ಯಕ್ಕೆ ಏನು ಲಾಭ ಮಾಡಿಕೊಡುತ್ತೆ?
ಉದ್ಯೋಗ ಸೃಷ್ಟಿಗೆ ಹೇಗೆ ನೆರವಾಗುತ್ತೆ ಅನ್ನೋದನ್ನ ಸ್ಪಷ್ಟಪಡಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಸಂವೇದನಾರಹಿತವಾಗಿ ಹೇಗೆ ನಡ್ಕೊಂಡಿದೆ ಅನ್ನೋದಕ್ಕೆ ರಾಮೇಶ್ವರ ಬಾಂಬ್ ಬ್ಲಾಸ್ಟ್ ಪ್ರಕರಣ ಅದನ್ನು ತೇಲ್ಸಿ ಮಾತಾಡಿದ್ರು. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಯಾವುದೋ ವೈಯಕ್ತಿಕ ಜಗಳ ಅನ್ನೋದನ್ನೇ ಮುಂದಿಡೋ ಪ್ರಶ್ನೆ ಮಾಡಿದ್ರು. ಈ ಮನೋಭಾವನೆ, ಈ ನೀತಿ ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂಥದ್ದು. ಈ ಸರ್ಕಾರ ಮಾಡಿರೋದು ಒಂದು ಮತಾಂಧತೆಯನ್ನ ಬೆಂಬಲಿಸುವ ನೀತಿಯನ್ನ ಅನುಸರಿಸಿದೆ. ಮತಾಂಧತೆಯ ಮೂಲಕ ಮತ ಬ್ಯಾಂಕು ಗಟ್ಟಿಗೊಳಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿರೋದು ಇವರ ಒಂದು ವರ್ಷದ ಸಾಧನೆ. ಹತ್ಯೆ ಮತ್ತು ಆತ್ಮಹತ್ಯೆಗೆ ಕಾರಣವಾಗಿರೋದು ಈ ಸರ್ಕಾರದ ಸಾಧನೆ. ಸಂವೇದನಾರಹಿತವಾಗಿ ವರ್ತಿಸಿರೋದು ಈ ಸರ್ಕಾರದ ಸಾಧನೆ. ದೂರದೃಷ್ಟಿ ಇಲ್ಲದೆ ವಿವೇಚನಾರಹಿತವಾಗಿ ವರ್ತನೆ ಮಾಡಿರೋದು ಈ ಸರ್ಕಾರದ ಸಾಧನೆ. ತಮ್ಮ ಪ್ರಶ್ನೆಗಳಿಗೆ
ನಿಮ್ಮ ಪಕ್ಷದ ಕಂಟೆಂಟ್ ಆಪ್ಷನ್ ಆಯ್ತು ಸರ್.
ಆಗಿದೆ. ಆದರೆ 7-8 ತಿಂಗಳಲ್ಲಿ 700 ಗಡಿ ದಾಟೋದು, 1000 ಗಡಿ ದಾಟೋದು ಗಂಭೀರವಾಗಿ ಆಲೋಚಿಸಬೇಕಾಗಿರೋ ಸಂಗತಿ. ಹತ್ಯೆ, ಆತ್ಮಹತ್ಯೆಗಳು ಎಲ್ಲ ಸರ್ಕಾರ ಇದ್ದಾಗಲೂ ನಡೆದಿದ್ದಾವೆ. ಆದರೆ ಹಾಡೋ ಹಗಲೇ ಕಾಲೇಜಿನಲ್ಲೇ ನೇಹಾ ಹಿರೇಮಠ ಹತ್ಯೆ ಆಗುತ್ತೆ. ಪೋಷಕರ ಎದುರುಗಡ್ಲೇನೆ ಕೊಡಗಿನಲ್ಲಿ ಬಹುಶಃ ಮೀನಾ ಅಂತಕ್ಕಂಥ ಹೆಣ್ಣುಮಗಳ ಹತ್ಯೆ ಆಗತ್ತೆ. ಹುಬ್ಬಳ್ಳಿ ಘಟನೆ ಮಾಸೋದಕ್ಕೆ ಮುಂಚೆನೆ ಮತ್ತೆ ಅಂಜಲಿ ಹತ್ಯೆ ಆಗುತ್ತೆ. ಇದು ಹತ್ಯೆ ಮಾಡುವವರಿಗೆ ಭಯ ಇಲ್ಲದೆ ಇರೋದನ್ನು ತೋರಿಸುತ್ತೆ. ನಾವು ಈ ತರದ ಹತ್ಯೆಯನ್ನ ಬಿಹಾರ ಮತ್ತು ಉತ್ತರ ಪ್ರದೇಶದಲ್ಲಿ ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ. ಈಗ ಅಲ್ಲಿ ಬಿಹಾರ ಮತ್ತು ಉತ್ತರ ಪ್ರದೇಶ ಕಾನೂನು ಸುವ್ಯವಸ್ಥೆ ಸುಧಾರಿಸಿದೆ. ಅಲ್ಲಿ ಅರಾಜಕತೆಯಿಂದ ಸುಸ್ಥಿತಿಗೆ ಬರ್ತಾ ಇದೆ. ನಮ್ದು ಸುಸ್ಥಿತಿಯ ರಾಜ್ಯ ಅರಾಜಕತೆ ಕಡೆಗೆ ಹೋಗ್ತಾ ಇದೆ. ಅದಕ್ಕೆ ನಾನು ರಿವರ್ಸ್ ಗೇರಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ದು.
ಸರ್ಕಾರದ ಒಂದು ವರ್ಷದ ವೈಫಲ್ಯಗಳನ್ನ ಪಟ್ಟಿ ಮಾಡುವ ಬಿಜೆಪಿ.